ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ಮೊದಲದಾಗಿ ಅಂಬರೀಷ್ಗೆ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಅವರು ಒಂದು ಮಾತು ಹೇಳಿದ್ರು, first half free, second half ನೀವು ದುಡ್ಡು ಕೊಟ್ಟು ನೋಡ್ಬೇಕಂತ ಹೇಳ್ಬಿಟ್ಟು. ಹಾಗೇನೇ ಇದೆ ಮೂವಿ. ನನಗೆ ಆ್ಯಂಬುಲೆನ್ಸ್ ಡ್ರೈವರ್ಸ್ ಅಂದರೆ ತುಂಬಾ ಇಷ್ಟ. ಅವ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿದ್ದೆ. ಕೊರೋನಾ ಟೈಮಲ್ಲಿ ಅವರ ಸಹಾಯನ ಯಾರೂ ಮರೆಯೋಕ್ಕಾಗಲ್ಲ. ಅವರನ್ನ ಇಟ್ಕೊಂಡು, ಆ ಒಂದು ಥಾಟ್ ಇಟ್ಕೊಂಡು ಈ ಮೂವಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಡಾರ್ಲಿಂಗ್ ಸ್ನೇಕ್ನಾಗ ಇಲ್ಲೇ ಇದ್ದಾರೆ. Movie snake snake Seena, okay. Movie ಎಲ್ಲೂ ಕೂಡ ನಿಮಗೆ ಬೋರ್ ಆಗಲ್ಲ, ತುಂಬ ಎಂಗೇಜಿಂಗ್ ಆಗಿದೆ. ಅಜಯ್ ಅವರ ಮೊದಲು ಮೂವಿ ನಾನು ನೋಡಿದ್ದೆ, ಇದು ಎರಡನೇ ಮೂವಿ ಅವರದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಹೀರೋಯಿನ್ ಯಾವಾಗಲೂ ಪಾತ್ರರಸ ಹಿಂಗೆ ನಾವು, ಯಾಕಂದರೆ ಅವರನ್ನ ಎಲ್ಲ ಎಲ್ಲ ಮೂವಿಲಿ ನಾವು ನೋಡ್ತಿದ್ದೀವಿ. ಹಾಗೆ ಅಂಬರೀಷ್ ನನ್ನನ್ನು ಇಂಡಸ್ಟ್ರಿ ಕರ್ಕೊಂಡ್ ಬಂದವರು. ಅವರೆಲ್ಲ ಮೂವಿಲೂ ಏನೋ ಒಂಥರ ಹೊಸತನ ಇರುತ್ತೆ, ಹೋಪ್ ಆಗಿರ್ಬೋದು.
ನನ್ನ ಬಗ್ಗೆ ನಾವು ಹೇಳೋ.
ನಿಮ್ ಬಗ್ಗೆ ಇಡೀ ಕರ್ನಾಟಕ ಗೊತ್ತು, ನಾನು ಏನು ಹೇಳೋಕ್ಕಾಗಲ್ಲ. ಬಟ್ ಕಾಮಿಡಿ ಪಂಚಿಂಗ್ ಟೈಮಿಂಗ್ಸ್ ಎಲ್ಲ ಇದೆಯಲ್ಲ, ತುಂಬಾನೇ ಚೆನ್ನಾಗಿದೆ. ನಿಜವಾಗ್ಲೂ ಒನ್ ಟೈಮ್ ನಿಮಗೆ ಏನು ಕೂಡ ಲಾಸ್ ಇಲ್ಲ. ತುಂಬ ಎಂಜಾಯ್ ಮಾಡುತ್ತೆ ಮೂವಿ. ಎಲ್ಲರೂ ನೋಡಿ ಆ್ಯಂಡ್ ನಮ್ಮ NotOut ಮೂವಿನ ಗೆಲ್ಸ್ಕೊಡಿ. Thank you, thank you very much.
ತುಂಬ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಹೋಗಿ ನೋಡೋ ಅಂಥ ಮೂವಿ ಇದು. ಎಂಡ್ ಆಫ್ the story ಅಂತೂ ಇನ್ನೂ ತುಂಬ ಚೆನ್ನಾಗಿದೆ. ಹೇಳ್ಬೇಕಂತ ಅಂದರೆ ಎಂಡ್ ಆಫ್ the story ಇವತ್ತು ಯಾರು ಯಾರಿಗೂ ಆಗಲ್ಲ, ಬಟ್ ಇರೋ ತನಕ ತುಂಬ ಚೆನ್ನಾಗಿರ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅವ್ರಿಗೆ ಹಾಗೇನೆ ಮೂವಿ ಬಗ್ಗೆ ಹೇಳ್ತಾ, ಇನ್ನೊಂದು ಸ್ವಲ್ಪ ಆಲ್ the best ಅಂತ ಹೇಳ್ತಾ, ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂಥದ್ದು. ಹಾಗೇನೆ ರಚನಾ ಅವರು ಮತ್ತು ಪೃಥ್ವಿ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು climax, end of the story ಸಕ್ಕದಾಗಿದೆ. ಎಲ್ಲರೂ ಹೋಗಿ ನೋಡಬೇಕು. ಹಾಗೆ all the best, thank you.
Actually climax ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಸುಧೀರ್ ಸರ್ ಆಗಲಿ, ರಚನಾ ಮ್ಯಾಮ್, ಅಜಯ್ ಸರ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ನೋಡಬೇಕು.
ಹಾಯ್, ನಮಸ್ಕಾರ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ಶ್ರಮವಹಿಸಿ ಮಾಡಿದಂಥ ಸಿನಿಮಾ. ನೋಡಿದ್ರೆ ಗೊತ್ತಾಗುತ್ತೆ, ಚಿಕ್ಕ ಚಿಕ್ಕ ಡೀಟೇಲ್ಸ್ ಮೇಲೆ ತುಂಬ ಕೆಲಸ ಮಾಡಿದ್ದಾರೆ. ಜೀವನ ಹೇಗೆ, ಜೀವದ ಮಹತ್ವ ಏನು ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಸೊ ನಾವು ತುಂಬ ಪ್ರಾಪರ್ಟಿಗೋಸ್ಕರ ಅದಕ್ಕೆ ಇದಕ್ಕೆ ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ ಅಂತ ಗೋಳಾಡ್ತಿರ್ತೀವಿ. ಬಟ್ ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ಎಲ್ಲರೂ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ದಯವಿಟ್ಟು ಬಂದು ಸಿನಿಮಾ ನೋಡಿ, ಆ, ಖುಷಿ ಪಡಿ ಅಷ್ಟೇ. Thank you.
Thank you.